ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಡಿಕೆ ತೇವಾಂಶದ ಗುಣಮಟ್ಟ ಹೆಚ್ಚಿಸಲು ಎಫ್ಎಸ್ಎಸ್ಎಐ ಸಿಇಒ ಕಮಲ್ ವರ್ಧನ್ ಜೊತೆಗೆ ಮಹತ್ವದ ಚರ್ಚೆ ನಡೆಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಏನೇ ಆಗು ನೀ ಮೊದಲು ವಿಶ್ವ ಮಾನವನಾಗು, ಫಾದರ್ ಬಿಷಪ್ ಡುಮಿಂಗ್ ಡಯಾಸ್. ಆಯುರ್ವೇದಿಕ್ ವೈದ್ಯ ಗಾಳಿಮನೆ ರಾಮಚಂದ್ರ ಹೆಗಡೆ ನಿಧನ. ಕೃಷಿ ಸಂಶೋಧಕ ವಿಜ್ಞಾನಿ ಪರೀಕ್ಷೆಯಲ್ಲಿ ದೇಶಕ್ಕೆ 4ನೇ ರ್ಯಾಂಕ್ ಪಡೆದ ಡಾ.ಗಜಾನನ್ ಗುಂಡೇವಾಡಿ. ಸಂತೋಳಿ ಗ್ರಾಮಸ್ಥರಿಂದ ಶ್ರದ್ಧಾಭಕ್ತಿಯಿಂದ ನಡೆದ ಕಾರ್ತಿಕ ದೀಪೋತ್ಸವ. ಮತ್ತು ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಪ್ರೇರಣೆ ನೀಡಿದ್ದೆ ವೃಕ್ಷಮಾತೆ ತುಳಸಿಗೌಡ, ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯಕ್. ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ದೆಹಲಿಯಲ್ಲಿ ಎಫ್ಎಸ್ಎಸ್ಎಐನ ಸಿಇಒ ಆದ ಕಮಲ್ ವರ್ಧನ್ ಅವರನ್ನು ಭೇಟಿಯಾಗಿ ಎಫ್ಎಸ್ಎಸ್ಎಐನ ಮಾನದಂಡದ ಪ್ರಕಾರ ಅಡಕೆಯ ತೇವಾಂಶದ ಪ್ರಮಾಣ 7%ರಷ್ಟು ಕಡ್ಡಾಯಗೊಳಿಸಿರುವುದರಿಂದ ರೈತರಿಗೆ ಈ ಮಿತಿಯಲ್ಲಿ ಅಡಿಕೆಯನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಈ ಕಾರಣದಿಂದ ಗುಟ್ಕಾ ತಯಾರಿಕೆಯಂತಹ ಕಂಪನಿಗಳು ಅಡಿಕೆಯ ತೇವಾಂಶದ ಆಧಾರದ ಮೇಲೆ ಅಡಿಕೆಯನ್ನು ತಿರಸ್ಕರಿಸುತ್ತಿದ್ದಾರೆ. ಇದರಿಂದ ರೈತರಿಗೆ ತೀವ್ರ ಆರ್ಥಿಕ ನಷ್ಟವಾಗುತ್ತಿದೆ. ಹಾಗಾಗಿ ಅಡಿಕೆಯ ತೇವಾಂಶದ ಗುಣಮಟ್ಟವನ್ನು 7%ರಿಂದ 11%ಕ್ಕೆ ಹೆಚ್ಚಿಸಬೇಕೆಂದು ಅವರಲ್ಲಿ ವಿಸ್ತೃತವಾಗಿ ಚರ್ಚಿಸಿದರು. ಏನೇ ಆಗು ಮೊದಲು ಮಾನವನಾಗು, ನೀ ಯಾವುದೇ ಜಾತಿಯಲ್ಲಿ ಹುಟ್ಟು ಮೊದಲು ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ವಿಶ್ವ ಮಾನವನಾಗು. ನೀ ಶಿಕ್ಷಣದಿಂದ ಎಷ್ಟೇ ವಿದ್ಯಾವಂತನಾಗು, ಆದರೆ ಸಂಸ್ಕಾರ ಇಲ್ಲದಿದ್ದರೆ ಆ ವಿದ್ಯೆಗೆ ಬೆಲೆ ಬರುವುದಿಲ್ಲ ಎಂದು ರೆವರೆಂಡ್ ಫಾದರ್ ಬಿಷಪ್ ಡುಮಿಂಗ್ ಡಯಾಸ್ ತಿಳಿಸಿದರು. ಅವರು ಸೆಂಟ್ ಅಂತೋನಿ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಭಾ ಕಾರ್ಯಕ್ರಮದ ಬಳಿಕ ಪ್ರಾಥಮಿಕ ಶಾಲೆಯ ಮಕ್ಕಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪಾಲಕರ ಮನಸ್ಸನ್ನು ಸೆಳೆಯುವಲ್ಲಿ ಯಶಸ್ವಿಯಾಯಿತು.
ನಮ್ಮ ಸಂಸ್ಥೆ, ಅದರಲ್ಲೂ ವಿಶೇಷವಾಗಿ ಈ ಒಂದು ಸಂಸ್ಥೆಯ ಸಂಚಾಲಕರು ವಂದನೀಯ ಸಿರಿಲ್, ಅದೇ ರೀತಿ ಇಲ್ಲಿ ಶಿಕ್ಷಣವನ್ನು ನೀಡುತ್ತಿರುವಂತಹ ಶಿಕ್ಷಕ ಶಿಕ್ಷಕಿಯರು ತಮ್ಮನ್ನೇ ತೊಡಗಿಸಿಕೊಳ್ಳುತ್ತಾ ಇದ್ದಾರೆ.
ನಾವು ಕೇಳಿದಿದೆ, ನಾನು ಮನುಷ್ಯನಾಗಬೇಕಾದ್ರೆ ನಾನು ಉತ್ತಮ ಮನುಷ್ಯನಾಗಬೇಕು, ನಾನು ಉತ್ತಮ ಹಿಂದುವಾಗಬೇಕಾದ್ರೆ ನಾನು ಉತ್ತಮ ಒಳ್ಳೆಯ ಹಿಂದುವಾಗಬೇಕು, ಮುಸಲ್ಮಾನನಾಗಬೇಕು, ಕ್ರೈಸ್ತನಾಗಬೇಕು, ಜೈನನಾಗಬೇಕು. ಅದು ಪರಿವರ್ತನೆ. ಯಾರೂ ಯಾವ ಧರ್ಮನೂ ಕೂಡ ಪರರನ್ನ ದ್ವೇಷಿಸು ಅಂತ ಹೇಳೋದಿಲ್ಲ. ಮೊದಲು ನೀವು ಮಾನವರಾಗಬೇಕು, ನಮ್ಮ ಮಕ್ಕಳು ಮಾನವರಾಗಬೇಕು, ನಮ್ಮ ಮಕ್ಕಳು ಎಲ್ಲರೊಂದಿಗೆ ಬೆರೆಯುವಂತಹ ವ್ಯಕ್ತಿಗಳಾಗಬೇಕು, ಅಂದರೆ ವಿಶ್ವ ಮಾನವನಾಗಬೇಕು ಎಂಬ ಒಂದು ಹೇಳಿಕೆ ರಾಷ್ಟ್ರಕವಿ ಕುವೆಂಪು ಅವರು ನಮಗೆ ಹೇಳಿದ್ದಾರೆ. ಆದ್ದರಿಂದ ಆತ್ಮೀಯ ಪೋಷಕರೇ, ನೀವು ಈ ಒಂದು ಶಾಲೆಯ ಮೇಲೆ
Dream big. Dream big, dear students. The future belongs to those who believe in the beauty of their dreams. As you strive to achieve your goals, remember, think big, dream big, believe big.
Doctor Father Richard Rodrigues, his service and dedication to the Church. Rector of the Cathedral Church, we are looking forward for your continued service.
उभी राहीन तुमच्या पाठीशी, जीव सुद्धा देऊ शकते तुमच्यासाठी. चांदीचा कमरबंद, खणखणन बांगड्यांचा हिरवा पिवळा रंग, लावणी केसात गजर पांढरा शुभ्र, दिसते इतकी सुंदर कोणी.
કિનારે તો ખાલી પડે નાની નાની પગલી નાના એવા સપનાની રેત બાળે.
ಸಿರ್ಸಿಯ ದಿ ಸರ್ವೋದಯ ಸಹಕಾರಿ ಸಂಘದ ಸಂಸ್ಥಾಪಕ ಉಪಾಧ್ಯಕ್ಷರು ಹಾಗೂ ಆಯುರ್ವೇದ ವೈದ್ಯರು ಆಗಿದ್ದ ರಾಮಚಂದ್ರ ಗೌಡ ಗಾಳಿಮನೆ ಸಿರಸಿಯ ತಮ್ಮ ಸ್ವಗೃಹದಲ್ಲಿ ನಿಧನರಾಗಿದ್ದಾರೆ. ಸಿರ್ಸಿಯಲ್ಲಿ ಕಳೆದ 35 ವರ್ಷಗಳಿಂದ ಟೇಲರ್ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದ ಅವರು ಆಯುರ್ವೇದ ವೈದ್ಯರಾಗಿಯೂ ಪ್ರಸಿದ್ಧರಾಗಿ ಜನರ ಅನೇಕ ಸಮಸ್ಯೆಗಳಿಗೆ ತಮ್ಮ ಔಷಧಗಳ ಮೂಲಕ ಪರಿಹಾರ ನೀಡಿದ್ದಾರೆ. ರಾಜ್ಯದ ಹಲವು ಭಾಗಗಳ ಸಾವಿರಾರು ಜನರು ಇವರ ಔಷಧ ಪಡೆದು ಗುಣಮುಖರಾಗಿದ್ದಾರೆ. ಸಿರ್ಸಿ ತಾಲೂಕಾ ಗ್ರಾಮ ಒಕ್ಕಲು ಸಂಘದ ಪ್ರಥಮ ಅಧ್ಯಕ್ಷರಾಗಿ ಹಾಗೂ ನಂತರದ ಅವಧಿಯಲ್ಲಿಯೂ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. ಡಾಕ್ಟರ್ ಗಜಾನನ್ ಗುಂಡೇವಾಡಿ, ಹಿಂದಿನ ಸಹಾಯಕ ತೋಟಗಾರಿಕೆ ಅಧಿಕಾರಿ, ಬನವಾಸಿ ರೈತ ಸಂಪರ್ಕ ಕೇಂದ್ರ ಅವರು 2024ನೇ ಸಾಲಿನ ಭಾರತ ಸರ್ಕಾರ ನಡೆಸುವ ಕೃಷಿ ಸಂಶೋಧಕ ವಿಜ್ಞಾನಿ ಆಯ್ಕೆಯ ಪರೀಕ್ಷೆಯಲ್ಲಿ ದೇಶಕ್ಕೆ 4ನೇ ರ್ಯಾಂಕ್ ಪಡೆದು ಗಮನಾರ್ಹವಾದ ಸಾಧನೆ ಮಾಡಿದ್ದಾರೆ. ತಮ್ಮ ಇಲಾಖೆಯ ಸಿಬ್ಬಂದಿಯ ಸಾಧನೆ ಬಗ್ಗೆ ತೋಟಗಾರಿಕೆ ಇಲಾಖೆಯ ಎಲ್ಲಾ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ರೈತರೊಂದಿಗೆ ಸೌಜನ್ಯಯುತವಾಗಿ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗುತ್ತಿದ್ದ ಇವರು ಅತ್ಯಂತ ಪ್ರಾಮಾಣಿಕ ಅಧಿಕಾರಿಯಾಗಿ ಸಿರ್ಸಿ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿ ಹೆಸರು ಗಳಿಸಿದ್ದರು. ಸಿರ್ಸಿ ತಾಲೂಕಿನ ಸಂತೋಳಿ ಗ್ರಾಮದಲ್ಲಿ ಕಾರ್ತಿಕ ದೀಪೋತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯ ನಡೆಸಲಾಯಿತು. ಸಂಜೆ ಸುಮಾರಿಗೆ ಸೊರಬದ ವನಸುಮ ಕಲಾ ಬಳಗದ ಕಡೆಯಿಂದ ಭಜನಾ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ತಿಕ ದೀಪೋತ್ಸವದಲ್ಲಿ ಊರಿನ ಎಲ್ಲಾ ಮುತ್ತೈದೆಯರಿಂದ ಆರತಿ ಬೆಳಗುವುದರೊಂದಿಗೆ ದೀಪೋತ್ಸವ ಕಾರ್ಯಕ್ಕೆ ಮಂಗಳ ಹಾಡಲಾಯಿತು. ಈ ಸಂದರ್ಭದಲ್ಲಿ ಕಲಾ ಬಳಗದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂತೋಳಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಈಗ ಈ ಒಂದು ಭಜನಾ
ಅರಣ್ಯವಾಸಿಗಳಿಂದ ಸಂಘಟಿಸಿದ ದಶಲಕ್ಷ ಗಿಡ ನೆಡುವ ಕಾರ್ಯಕ್ರಮಕ್ಕೆ ವೃಕ್ಷಮಾತೆ ತುಳಸಿಗೌಡ ಪ್ರೇರಣೆಯಾಗಿದ್ದರು. ಅವರ ಪರಿಸರ ಮತ್ತು ಅರಣ್ಯೀಕರಣ ಕಾರ್ಯದಲ್ಲಿನ ಶ್ರದ್ಧೆ ಮತ್ತು ಆಸಕ್ತಿ ಇಂದಿನ ಪೀಳಿಗೆಗೆ ಆದರ್ಶಮಯವಾಗಿರುವುದು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಡಿಸೆಂಬರ್ 18ರಂದು ಹೋರಾಟಗಾರರ ವೇದಿಕೆ ಕಾರ್ಯಾಲಯದಲ್ಲಿ ಪದ್ಮಶ್ರೀ ತುಳಸಿಗೌಡ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತನಾಡಿದರು.
ಗಿಡ ಬೆಳೆಸಬೇಕು, ಗಿಡ ಬೆಳೆಸಿ ನಾವು ಬದುಕ್ತೇವೆ ಹೇಳುವುದನ್ನು ಅವಳು ಬಹಳ ದೊಡ್ಡ ಸಾಧನೆಯನ್ನು ಅರಣ್ಯೀಕರಣ ಮಾಡೋದು ಪರಿಸರ ಜಾಗೃತಿಯಲ್ಲಿ ಕಾರ್ಯನಿರ್ವಹಿಸಿದೆ. ಅವಳ ಈ ಕಾರ್ಯವನ್ನು ನೋಡಿ ಕೇಂದ್ರ ಸರ್ಕಾರ 2020ನೇ ವರ್ಷದಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ. ತಮಗೆಲ್ಲ ಗೊತ್ತಿರುವಂತೆ ಪದ್ಮಶ್ರೀ ಹೇಳುವುದು ಇದು ಉತ್ಕೃಷ್ಟವಾದ ಕೇಂದ್ರ ಸರ್ಕಾರದ ಗುರುತಿಸುವಿಕೆಯ ಪ್ರಶಸ್ತಿ. ಇಂಥಕ್ಕೆ ಪಾತ್ರರಾಗಿದ್ದಾರೆ ಅಂದರೆ ಭಾಳ ಹೆಮ್ಮೆ ಪಡ್ಕೊಳ್ಬೇಕು.
ಏನೂ ಅಕ್ಷರ ಜ್ಞಾನ ಇಲ್ಲದೆ, ಏನೇ ವೈಜ್ಞಾನಿಕ ಮನೋಭಾವನೆ ಇಲ್ಲದೆ, ಪ್ರತಿಯೊಂದು ಗಿಡದ ಲಕ್ಷಣವನ್ನು ಸಹಿತ ಅವರು ಬಾಯ್ಪಾಠ ಮಾಡ್ದಂಗೆ ಹೇಳ್ತಾ ಇದ್ರು. ಪ್ರತಿಯೊಂದು ಗಿಡನ ಇದರ ವೈಜ್ಞಾನಿಕತೆಗೆ ಏನು, ಇದನ್ನು ಯಾಕೆ ಬೆಳೆಸಬೇಕು, ಯಾಕೆ ಬಿಡಬಾರದು ಹೇಳೋದನ್ನು ಇಷ್ಟರ ಮಟ್ಟಿಗೆ ಅವಳು ಒಂದು ಪರಿಸರ ಜ್ಞಾನವನ್ನು ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅವರನ್ನು ಗುರುತಿಸಿರುವುದು ಬಹಳ ವಿಶೇಷ. ಅದರ ಜೊತೆಯಲ್ಲಿ ಅವಳು ನಾವು ಸಹಿತ ಅರಣ್ಯಕರಣ ಮಾಡಬೇಕು, ಅರಣ್ಯವಾಸಿಗಳ ಮೇಲೆ ದೊಡ್ಡ ಒಂದು ಅಪವಾದ, ಅರಣ್ಯವನ್ನು ನಾಶ ಮಾಡ್ತಾರೆ ಹೇಳುವಂಥ ವಿಚಾರ ಬಂದಾಗ ನಮ್ಮ ಜೊತೆ ಚರ್ಚೆ ಮಾಡಿದಾಗ ಅವರು ನಾವು ಲಕ್ಷ ಲಕ್ಷ ಗಿಡವನ್ನು ಕಾರ್ಯಕ್ರಮ ಮಾಡಿದ್ವಿ, ದಶಲಕ್ಷ ಗಿಡಗಳನ್ನು ನೆಡೆಸುವ ಕಾರ್ಯಕ್ರಮ ಮಾಡಿದ್ವಿ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ಏನು ಲಕ್ಷ ಲಕ್ಷ ಗಿಡ ಬೆಳೆಸೋದಾಗಲಿ ದಶಲಕ್ಷ ಇಡುವ ಅಭಿಯಾನವನ್ನು ಮಾಡದಿದ್ದರೆ ನಮಗೆ ತುಳಸಿ ಗೌಡ್ರವರ ಪ್ರೇರಣೆಯೇ ಮುಖ್ಯ ಕಾರಣ ಅಂತ ಹೇಳಿ ಅತಿ ಅಭಿಮಾನಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಮೊನ್ನೆ ಅವರು ವಿಧಿವಶರಾಗಿದ್ದಾರೆ. ನಮ್ಮದು ಕರ್ತವ್ಯ, ನಮಗೂ ಸಂತೋಷ ಇದೆ. ಬೆಳಗಾವದ ಹೊನ್ನಾವರದಲ್ಲಿ ಮೇ 7, 2022ನೇ ಇಸ್ವಿಯಲ್ಲಿ ಬೃಹತ್ ಪ್ರಮಾಣದ ಒಂದು ಅರಣ್ಯವಾಸಿಗಳ ಉಳಿಸಿ ಅಂತ ಜಾಥಾ ಮಾಡಿದ ಸಂದರ್ಭದಲ್ಲಿ ನಾವು ತುಳಸಿ ಗೌಡ್ರನ್ನ ಹೃದಯಪೂರ್ವಕವಾಗಿ ಅರಣ್ಯವಾಸಿಗಳ ಪರವಾಗಿ ಅವರಿಗೆ ಸನ್ಮಾನವನ್ನು ಮಾಡಿದ್ವಿ. ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು, ಕಾಗೋಡು ತಿಮ್ಮಪ್ಪ ಸಾಹೇಬರು, ಎಲ್ಲ ಧರ್ಮದ ಗುರುಗಳ ಮಧ್ಯದಲ್ಲಿ ಅವರನ್ನು ನಾವು ಗುರುತಿಸಿ ಅವರಿಗೆ ಅಭಿನಂದನೆ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿ ತುಂಬ ಸಂತೋಷವಾಗ್ತಾ ಇದೆ. ಅವರು ನಮ್ಮನ್ನು ಅಗಲಿದ್ದಾರೆ, ಆದರೆ ಅವರು ಕೊಟ್ಟಿರುವಂಥ ನೆಟ್ಟಿರುವಂಥ ಗಿಡಗಳು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥದ್ದಾಗಿದೆ. ನಾವು ಸಹಿತ ಅವರ ಮಾಡಿರುವ ಕಾರ್ಯವನ್ನು ಅರಣ್ಯವಾಸಿಗಳಿಗೂ ಸಹಿತ ಅರಣ್ಯೀಕರಣ ಮಾಡೋದು, ಪರಿಸರ ಬೆಳೆಸುವ ಒಂದು ಜ್ಞಾನವನ್ನು ತಿಳುವಳಿಕೆಯನ್ನು ಕೊಟ್ಟಿರುವಂಥವರಿಗೆ ವಿಶೇಷವಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.